ಯಮುನಾ ನದಿ ನೀರಿನಲ್ಲಿ ಆಮ್ಲಜನಕದ ಪ್ರಮಾಣ ಶೂನ್ಯಕ್ಕೆ ಕುಸಿತ ಆಗ್ಬಿಟ್ಟಿದೆ. ಅಲ್ಲಿ ಸ್ಥಾಯಿ ಸಮಿತಿಯಿಂದ ಸಂಸತ್ತಿನಲ್ಲಿ ಆಘಾತಕಾರಿ ವರದಿ ಮಂಡಿಸಲಾಗಿದೆ. ಇಲ್ಲಿ ಯಮುನಾ ನದಿಯ ನೀರಿನಲ್ಲಿ ಆಮ್ಲಜನಕದ ಪ್ರಮಾಣ ಶೂನ್ಯಕ್ಕೆ ಕುಸಿತ, ಆಮ್ಲಜನಕವೇ ಇಲ್ಲ ಅದರಲ್ಲಿ ಅಂತ ಆ ನೀರಲ್ಲಿ. ಜಲಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿಯಿಂದ ಈ ಒಂದು ಮಾಹಿತಿ ಹೊರಬಿದ್ದಿದೆ. ಜಲಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಯಮುನಾ ನದಿಯ ಇಪ್ಪತ್ತ್ಮೂರು ತಾಣಗಳ ನೀರಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಈ ಅಂಶ ಗೋಚರವಾಗಿದೆ. ಮೂವತ್ತ್ಮೂರು ಸ್ಥಳಗಳಿಂದ ನೀರಿನ ಮಾದರಿ ಸಂಗ್ರಹ ಮಾಡಿದ್ದೀವಿ, ಇಪ್ಪತ್ತ್ಮೂರು ಮಾದರಿಗಳು ವಿಫಲವಾಗಿವೆ. ಇಲ್ಲಿ ನೀರಿನಲ್ಲಿ ಆಮ್ಲಜನಕದ ಮಟ್ಟವೇ ಶೂನ್ಯವಾಗ್ಬಿಟ್ಟಿದೆ ಅಂತ ಹೇಳಿ ಪರೀಕ್ಷೆಯಲ್ಲಿ ಬಯಲಾಗಿದೆ. ಯಮುನಾ ನದಿ ಸ್ವಚ್ಛತೆ ದೆಹಲಿ ಚುನಾವಣೆಯಲ್ಲಿ ಪ್ರಮುಖ ವಿಷಯ ಆಗಿತ್ತು. ನಾವು ಗೆದ್ದುಬಿಟ್ರೆ ಯಮುನಾ ನದಿ ಕ್ಲೀನ್ ಮಾಡಿಬಿಡ್ತೀವಿ, ನಾವು ಗೆದ್ದುಬಿಟ್ರೆ ಯಮುನಾ ನದಿ ಕ್ಲೀನ್ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮಾಡ್ರಪ್ಪ ಹಾಗಾದ್ರೆ ಈಗ ಅಂತ. ಈಗ ನೀರಿನ ಬದಲು ಬರೀ ನೊರೆ ಮಾತ್ರ ಕಾಣಿಸ್ತಾ ಇದೆ ಯಮುನಾ ನದಿಯಲ್ಲಿ ಅಂತ ಅದು ನಾವು ಇಲ್ಲಿ ನೋಡಬಹುದು. ಯಮುನಾ ನದಿ ನೀರಿನಲ್ಲಿ ಆಮ್ಲಜನಕದ ಪ್ರಮಾಣ ಶೂನ್ಯಕ್ಕೆ ಕುಸಿತ ಆಗ್ಬಿಟ್ಟಿದೆ. ಅಲ್ಲಿ ಸ್ಥಾಯಿ ಸಮಿತಿಯಿಂದ ಸಂಸತ್ತಿನಲ್ಲಿ ಆಘಾತಕಾರಿ ವರದಿ ಮಂಡಿಸಲಾಗಿದೆ. ಇಲ್ಲಿ ಯಮುನಾ ನದಿಯ ನೀರಿನಲ್ಲಿ ಆಮ್ಲಜನಕದ ಪ್ರಮಾಣ ಶೂನ್ಯಕ್ಕೆ ಕುಸಿತ, ಆಮ್ಲಜನಕವೇ ಇಲ್ಲ ಅದರಲ್ಲಿ ಅಂತ ಆ ನೀರಲ್ಲಿ. ಜಲಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿಯಿಂದ ಈ ಒಂದು ಮಾಹಿತಿ ಹೊರಬಿದ್ದಿದೆ. ಜಲಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಯಮುನಾ ನದಿಯ ಇಪ್ಪತ್ತ್ಮೂರು ತಾಣಗಳ ನೀರಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಈ ಅಂಶ ಗೋಚರವಾಗಿದೆ. ಮೂವತ್ತ್ಮೂರು ಸ್ಥಳಗಳಿಂದ ನೀರಿನ ಮಾದರಿ ಸಂಗ್ರಹ ಮಾಡಿದ್ದೀವಿ, ಇಪ್ಪತ್ತ್ಮೂರು ಮಾದರಿಗಳು ವಿಫಲವಾಗಿವೆ. ಇಲ್ಲಿ ನೀರಿನಲ್ಲಿ ಆಮ್ಲಜನಕದ ಮಟ್ಟವೇ ಶೂನ್ಯವಾಗ್ಬಿಟ್ಟಿದೆ ಅಂತ ಹೇಳಿ ಪರೀಕ್ಷೆಯಲ್ಲಿ ಬಯಲಾಗಿದೆ. ಯಮುನಾ ನದಿ ಸ್ವಚ್ಛತೆ ದೆಹಲಿ ಚುನಾವಣೆಯಲ್ಲಿ ಪ್ರಮುಖ ವಿಷಯ ಆಗಿತ್ತು. ನಾವು ಗೆದ್ದುಬಿಟ್ರೆ ಯಮುನಾ ನದಿ ಕ್ಲೀನ್ ಮಾಡಿಬಿಡ್ತೀವಿ, ನಾವು ಗೆದ್ದುಬಿಟ್ರೆ ಯಮುನಾ ನದಿ ಕ್ಲೀನ್ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮಾಡ್ರಪ್ಪ ಹಾಗಾದ್ರೆ ಈಗ ಅಂತ. ಈಗ ನೀರಿನ ಬದಲು ಬರೀ ನೊರೆ ಮಾತ್ರ ಕಾಣಿಸ್ತಾ ಇದೆ ಯಮುನಾ ನದಿಯಲ್ಲಿ ಅಂತ ಅದು ನಾವು ಇಲ್ಲಿ ನೋಡಬಹುದು.